ಇತ್ತೀಚೆಗಷ್ಟೇ ವಿದ್ಯುತ್ ದರ ಹೆಚ್ಚಿಸಿದ್ದ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗವು ಕೆಇಆರ್ಸಿ ಗೃಹೋಪಯೋಗಿ ಸೇರಿದಂತೆ ಎಲ್ಲಾ ಬಗೆಯ ವಿದ್ಯುತ್ ಸಂಪರ್ಕಗಳ ನಿಗದಿತ ಶುಲ್ಕವನ್ನು ಪ್ರತಿ ಕಿಲೋವ್ಯಾಟ್ಗೆ ಇಪ್ಪತ್ತೈದು ರೂಪಾಯಿ ಹೆಚ್ಚಳ ಮಾಡಿ ಗುರುವಾರ ಆದೇಶ ಹೊರಡಿಸಿದೆ. ಮತ್ತೊಂದೆಡೆ ವಿದ್ಯುತ್ ದರವನ್ನು ಯೂನಿಟ್ಗೆ ಹತ್ತು ಪೈಸೆ ಕಡಿಮೆ ಮಾಡಿದ್ದು, ಪರಿಷ್ಕೃತ ದರಪಟ್ಟಿಯು ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿದೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಕೆಪಿಟಿಸಿಎಲ್ ಮತ್ತು ವಿದ್ಯುತ್ ವಿತರಣಾ ಕಂಪನಿಗಳ ಎಸ್ಕಾಂ ನೌಕರರ ಪಿಂಚಣಿ, ಗ್ರಾಚ್ಯುಟಿಗೆ ಹಣ ಹೊಂದಿಸಲು ಕೆಇಆರ್ಸಿ ಫೆಬ್ರವರಿ ಹದಿನೆಂಟರಂದು ವಿದ್ಯುತ್ ದರವನ್ನು ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಿಸಿತ್ತು. ಎಸ್ಕಾಂಗಳು ಮುಂದಿನ ಮೂರು ವರ್ಷಗಳಿಗೆ ವಿದ್ಯುತ್ ದರ ಪರಿಷ್ಕರಣೆ ಕೋರಿ ಸಲ್ಲಿಸಿದ್ದ ಪ್ರಸ್ತಾವದ ಸಂಬಂಧ ಸಾರ್ವಜನಿಕ ಆಕ್ಷೇಪಣೆಗಳ ವಿಚಾರಣೆ ಪೂರ್ಣಗೊಳಿಸಿದ್ದ ಕೆಇಆರ್ಸಿ ಈಗ ವಾರ್ಷಿಕ ದರ ಪರಿಷ್ಕರಣೆ ಮಾಡಿದೆ. ವಿದ್ಯುತ್ ದರವನ್ನು ಪ್ರತಿ ಯೂನಿಟ್ಗೆ ಹತ್ತು ಪೈಸೆ ಇಳಿಸಿ ಗ್ರಾಹಕರ ಕಣ್ಣೊರೆಸುವ ನಾಟಕವಾಡಿರುವ ಕೆಇಆರ್ಸಿ, ತೆರೆಮರೆಯಲ್ಲೇ ನಿಗದಿತ ಶುಲ್ಕವನ್ನು ಹೆಚ್ಚಳ ಮಾಡಿ ಬರೆ ಎಳೆದಿದೆ. ಈ ಹಿಂದೆ ನಿಗದಿತ ಶುಲ್ಕವು ನೂರ ಇಪ್ಪತ್ತು ರೂಪಾಯಿ ಇತ್ತು. ಇದನ್ನು ಈಗ ನೂರ ನಲವತ್ತೈದು ರೂಪಾಯಿ ಹೆಚ್ಚಿಸಲಾಗಿದ್ದು, ಪ್ರತಿ ಕಿಲೋವಾಟ್ಸ್ಗೆ ಇಪ್ಪತ್ತೈದು ರೂಪಾಯಿ ಏರಿಕೆಯಾದಂತಾಗಿದೆ. ಸದ್ಯ ಗೃಹೋಪಯೋಗಿ ಎಲ್ಟಿ ಒಂದು ಸಂಪರ್ಕಕ್ಕೆ ಮೂರು ಕಿಲೋವಾಟ್ಸ್ವರೆಗೆ ನಿಗದಿತ ಶುಲ್ಕವು ಮುನ್ನೂರ ಅರವತ್ತು ರೂಪಾಯಿ ಇದೆ. ಅದೇ ರೀತಿ ವಿದ್ಯುತ್ ದರವು ಮೂವತ್ನಾಲ್ಕು ಯೂನಿಟ್ವರೆಗೆ ಪ್ರತಿ ಯೂನಿಟ್ಗೆ ಐದು ರೂಪಾಯಿ ತೊಂಬತ್ತು ಪೈಸೆ ಇದೆ. ಪರಿಷ್ಕರಣೆಯ ನಂತರ ವಿದ್ಯುತ್ ದರವು ಯೂನಿಟ್ಗೆ ಐದು ರೂಪಾಯಿ ಎಂಬತ್ತು ಪೈಸೆ ಮತ್ತು ನಿಗದಿತ ಶುಲ್ಕವು ನಾನೂರ ಮೂವತ್ತೈದು ರೂಪಾಯಿ ಆಗಲಿದೆ. ಇದರೊಂದಿಗೆ ಮೂರು ಕಿಲೋವಾಟ್ಸ್ಗೆ ಗ್ರಾಹಕರು ಹೆಚ್ಚುವರಿಯಾಗಿ ಎಪ್ಪತ್ತೈದು ರೂಪಾಯಿ ಪಾವತಿಸಬೇಕಾಗುತ್ತದೆ. ಗೃಹ ಬಳಕೆಯಂತೆಯೇ ವಾಣಿಜ್ಯ, ಕೈಗಾರಿಕೆ, ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳು ಸೇರಿದಂತೆ ಎಲ್ಲಾ ಬಗೆಯ ವಿದ್ಯುತ್ ಸಂಪರ್ಕಗಳಿಗೂ ವಿದ್ಯುತ್ ದರವನ್ನು ಪ್ರತಿ ಯೂನಿಟ್ಗೆ ಹತ್ತು ಪೈಸೆ ಇಳಿಸಲಾಗಿದೆ. ಆದರೆ ಮಾಸಿಕ ನಿಗದಿತ ಶುಲ್ಕದಲ್ಲಿ ಹೆಚ್ಚಳ ಮಾಡಲಾಗಿದೆ.
ಎಸ್ಕಾಂಗಳ ಕೋರಿಕೆಯಂತೆ ಕೆಇಆರ್ಸಿ ಗೃಹೋಪಯೋಗಿ ವಿದ್ಯುತ್ ಸಂಪರ್ಕಕ್ಕೆ ಮುಂದಿನ ಮೂರು ವರ್ಷಗಳಿಗೆ ದರ ಪರಿಷ್ಕರಣೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದು ರಿಂದ ಇಪ್ಪತ್ತಾರು ನೇ ಹಾಗೂ ಎರಡು ಸಾವಿರದ ಇಪ್ಪತ್ತಾರು ರಿಂದ ಇಪ್ಪತ್ತೇಳಕ್ಕೆ ವಿದ್ಯುತ್ ದರವನ್ನು ಪ್ರತಿ ಯೂನಿಟ್ಗೆ ಐದು ರೂಪಾಯಿ ಎಂಬತ್ತು ಪೈಸೆ ನಿಗದಿಪಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೇಳು ರಿಂದ ಇಪ್ಪತ್ತೆಂಟಕ್ಕೆ ವಿದ್ಯುತ್ ದರದಲ್ಲಿ ಯೂನಿಟ್ಗೆ ಐದು ಪೈಸೆ ಇಳಿಸಿ, ಐದು ರೂಪಾಯಿ ಎಪ್ಪತ್ತೈದು ಪೈಸೆಗೆ ನಿಗದಿಪಡಿಸಲಾಗಿದೆ. ಅದೇ ರೀತಿ ವಿದ್ಯುತ್ ಸಂಪರ್ಕದ ಮಾಸಿಕ ನಿಗದಿತ ಶುಲ್ಕವನ್ನು ಎರಡು ಸಾವಿರದ ಇಪ್ಪತ್ತೈದು ರಿಂದ ಇಪ್ಪತ್ತಾರಕ್ಕೆ ನೂರ ನಲವತ್ತೈದು ರೂಪಾಯಿ, ಎರಡು ಸಾವಿರದ ಇಪ್ಪತ್ತಾರು ರಿಂದ ಇಪ್ಪತ್ತೇಳಕ್ಕೆ ನೂರ ಐವತ್ತು ರೂಪಾಯಿ ಮತ್ತು ಎರಡು ಸಾವಿರದ ಇಪ್ಪತ್ತೇಳು ರಿಂದ ಇಪ್ಪತ್ತೆಂಟಕ್ಕೆ ನೂರ ಅರವತ್ತು ರೂಪಾಯಿ ಗಳನ್ನು ನಿಗದಿ ಮಾಡಲಾಗಿದೆ.
ಕೆಪಿಟಿಸಿಎಲ್ ಮತ್ತು ಎಸ್ಕಾಂಗಳ ನೌಕರರ ಪಿಂಚಣಿ, ಗ್ರಾಚ್ಯುಟಿಗೆ ಹಣ ಹೊಂದಿಸಲು ಪ್ರತಿ ಯೂನಿಟ್ಗೆ ಹೆಚ್ಚಳ ಮಾಡಲಾಗಿರುವ ಮೂವತ್ತಾರು ಪೈಸೆಯ ಹೊರೆಯು ಗ್ರಾಹಕರ ಮೇಲೆ ಬೀಳಲಿದೆ. ಸರಕಾರದ ಬದಲು ಗ್ರಾಹಕರಿಂದಲೇ ಹೆಚ್ಚುವರಿಯಾಗಿ ಸರ್ಚಾರ್ಜ್ ರೂಪದಲ್ಲಿ ಪಿಂಚಣಿ ಮತ್ತು ಗ್ರಾಚ್ಯುಟಿಗೆ ಮಾಸಿಕ ಬಿಲ್ನಲ್ಲಿ ಹಣ ವಸೂಲಿ ಮಾಡಲಾಗುತ್ತದೆ.
ಗೃಹಜ್ಯೋತಿ ಯೋಜನೆಯಡಿ ಗರಿಷ್ಠ ಇನ್ನೂರು ಯೂನಿಟ್ವರೆಗೆ ವಿದ್ಯುತ್ ಶುಲ್ಕವನ್ನು ಸರಕಾರವೇ ಭರಿಸುತ್ತಿದೆ. ಆದರೂ, ದರ ಪರಿಷ್ಕರಣೆಯೊಂದಿಗೆ ಗೃಹಜ್ಯೋತಿ ಯೋಜನೆ ಫಲಾನುಭವಿಗಳು ತಿಂಗಳಿಗೆ ಮೂವತ್ತು ರೂಪಾಯಿನಿಂದ ಐವತ್ತು ರೂಪಾಯಿವರೆಗೆ ಹೆಚ್ಚುವರಿಯಾಗಿ ಪಾವತಿಸಬೇಕಾಗುತ್ತದೆ. ಗೃಹಜ್ಯೋತಿ ಯೋಜನೆಯ ಫಲಾನುಭವಿಗಳಲ್ಲದವರಿಗೆ ಹಾಗೂ ವಾಣಿಜ್ಯ ಬಳಕೆಯ ಗ್ರಾಹಕರಿಗೆ ದರ ಪರಿಷ್ಕರಣೆಯ ಬಿಸಿ ತಟ್ಟಲಿದೆ ಎಂದು ಇಂಧನ ಇಲಾಖೆ ಮೂಲಗಳು ತಿಳಿಸಿವೆ.